ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಗ್ಯಾರೇಜ್ ಮಾಲಕರ ಸಂಘ ಕರ್ನ 39 ವರ್ಷದ್ದು ಪ್ರಾರಂಭ ಆದ ಇನ್ನಿಕ್ಕೆ 40ನೇ ವರ್ಷಕ್ಕೂ ನಾವು ಪಾದಾರ್ಪಣೆ ಅಂತಂದಿಲ್ಲ. ಈ ವರ್ಷದ ವಿಶೇಷವಾದ ನಮ್ಮ ಉಭಯ ಜಿಲ್ಲೆ ದಕ್ಷಿಣ ಕನ್ನಡ ಬೊಕ್ಕ ಉಡುಪಿ ಜಿಲ್ಲೆದ ಮಾತ ಗ್ಯಾರೇಜ್ ಮಾಲಕರೇ, ಗ್ಯಾರೇಜ್ ಕಾರ್ಮಿಕರೇ, ಅಕಲ್ನ ಜೋಕುಲು, ಮಹಿಳೆಯರ ಸಮೇತ ಒಂಜಿ ಕುಟುಂಬ ಸಮ್ಮೇಳನ ಪನ್ಪಿನ ಒಂಜಿ ಮಲ್ಲ ಕಾರ್ಯಕ್ರಮ ಪಾಡ್ದು ಈ ಸಲದ ನಮ್ಮ ಒಂಜಿ ಕ್ರೀಡೋತ್ಸವ ಕಾರ್ಯಕ್ರಮ ಬಹಳ ಯಶಸ್ವಿಯಾದಂಥ ನೆಕ್ ಸಹಕಾರ ಕೊರ್ನಂಚಿನ ಮಾತಾ ಕ್ರೀಡಾಭಿಮಾನಿಗಳಿಲ್ಲ, ಗ್ಯಾರೇಜ್ ಮಾಲಕರಿಗಿಲ್ಲ, ಅಂಚನೆ ಗ್ಯಾರೇಜ್ ನೌಕರರಿಗಿಲ್ಲ, ಬತ್ತಿನ ಅಂಚಿನ ನಮ್ಮ ಕುಟುಂಬ ಸಮ್ಮೇಳನ ಬತ್ತಿನ ಮಾತರಿಗಳ ವಿಶೇಷವಾದ ವಂದನೆ ಮಂತದ್ನೆಲ್ಲ. ಈ ಒಂಜಿ ಕಾರ್ಯಕ್ರಮಕ್ಕೂ ನಮ್ಮ ರಾಜ್ಯದ ಕಾರ್ಮಿಕ ಸಚಿವರಾಯಣ ಸಂತೋಷ್ ಲಾಡ್ ಬರೋಡಿತಾರೆ. ಅರೆಗೆ ಈ ಸಲ ಅನೇಕ ಕಾರ್ಯಕ್ರಮ ಇತ್ತಿನಂತಾದ್ರೆ ಅರೆಗೆ ಬರಿಯರಾಯಿಜಿ. ಈ ಒಂಜಿ ಕಾರ್ಯಕ್ರಮನ ಶ್ರೀ ಐವನ್ ಡಿಸೋಜ MLC ನಮ್ಮ ಮಂಗಳೂರು ಮೇರೆ ಉದ್ಘಾಟನೆ ಮಂತೇಳಿ.
ನಮ್ಮ ವೇದವ್ಯಾಸ್ ಕಾಮಸರಿ ಶಾಸಕರು ಮಂಗಳೂರು ದಕ್ಷಿಣ ಮೇಲೆ ದೀಪ ಪೊತ್ತಾದ ದೀಪ ಪ್ರಜ್ವಲನೆ ಮಂತದ ಶುಭ ಹಾರೈಸಿದರು. ಅಂಚನೆ ಈ ಒಂದು ಕಾರ್ಯಕ್ರಮಕ್ಕೂ ಪ್ರದೀಪ್ ಡಿಸೋಜಾ ಉಪ ನಿರ್ದೇಶಕರು, ಯುವ ಸಬಲೀಕರಣ ಬೊಕ್ಕ ಕ್ರೀಡಾ ಇಲಾಖೆ ದಕ್ಷಿಣ ಕನ್ನಡ ಜಿಲ್ಲೆ, ಜಗದೀಶ್ ಕೆ ಆಡಳಿತ ಅಧಿಕಾರಿ ನೆಹರು ಯುವ ಕೇಂದ್ರ, ಅಂಚನೆ ಆರೂರು ಕಿಶೋರ್ ರಾವ್, ಪ್ರಸನ್ನ ಆರ್, ರಮಣ ಟ್ರೇಡಿಂಗ್, ಶುಭಂ ಸೌರವ್ LEC Mangalore, ಬೊಕ್ಕ ಮೋಹನ್ ಕುಮಾರ್ ಲಕ್ಷ್ಮೀ ಗ್ರೂಪು ಕನಸಿನ ಮನೆ ಉಜಿರೆ, ಅಂಚನೆ ಅಜಿತ್ ಪರ್ತಿಪಾಡಿ, ಕಸ್ತೂರಿ ಪ್ರಭಾಕರ್ ಪೈ, ವಿಲಾಸ್ ಕುಮಾರ್, ಗಣಪತಿ ಪೈ, ಗಾಡ್ವಿನ್ ಕರಿಯಪ್ಪ, ಶೈಲಾ ಶೆಟ್ಟಿ, ಪ್ರವೀಣ್ ಚಂದ್ರ ಆಳ್ವ, ದಿವಾಕರ್ ನಮ್ಮ ಸಂಘದ ಅಧ್ಯಕ್ಷರು, ಅಂಚನೆ ದಿನಕರ್ ಕುಲಾಲ್, ರುಕ್ಮಯ್ಯ, ಶ್ರೀ ಪುಂಡಲೀಕ ಸುವರ್ಣ, ರಾಜಗೋಪಾಲ್, ಅಂಚನೆ ಕಿರಣ್ ರಾಜ್ ಕೋಶಾಧಿಕಾರಿ, ಕ್ರೀಡಾ ಅಧ್ಯಕ್ಷರ ಅಂಚಿನ ಮುರಳೀಕೃಷ್ಣ, ಕ್ರೀಡಾ ಕಾರ್ಯದರ್ಶಿ ಅಂಚಿನ ಪುಷ್ಪರಾಜ್ ಶೆಟ್ಟರ್, ಕ್ರೀಡಾ ಕೋಶಾಧಿಕಾರಿ ಅಂಚಿನ ಸತೀಶ್ ಗಟ್ಟಿ, ಅನೇಕ ನಮ್ಮ ಈ ಸಂಘದ ಚೇರ್ಮನ್ ಅಂಚಿನ ದಿವಾಕರ್ ಎಂ, ಅಧ್ಯಕ್ಷರು ದಿನಕರ್ ಕುಲಾಲ್, ಬೊಕ್ಕ ನಿರ್ದೇಶಕರಾಯನಂಚಿನ ಪುಂಡಲೀಕರ್ ಸುವರ್ಣ, ಬೊಕ್ಕ ಇನ್ನಿತ ಕಾರ್ಯಕ್ರಮ ನಿರೂಪಕರು ಲಕ್ಷ್ಮೇಶ್ ಈ ಒಂದು ಕಾರ್ಯಕ್ರಮ ಪೊರ್ಲುಡು ನಡಪಾದ ಮೂಡು ಬತ್ತನೆ. ಅಂಚನೆ ನಮ್ಮ ಕುಡ್ಲದ ಲೀಲಾಶ್ ಕರ್ಕೇರ ಮೇರಿನ ಸಂಪೂರ್ಣ ಸಹಕಾರಡು ಕಾರ್ಯಕ್ರಮ ಇಡೀ ಜಿಲ್ಲೆ ಮಾತ್ರ ನಮ್ಮ ಈ ರಾಜ್ಯಡೆ ಒಂಜಿ ಮೂಡು ಬಡ ಬಂದು ಆಶೀಷ ಮಂತದೆ ನಿಕ್ಲೆ ಮಾತೆರೆಗಳ ವಂದನೆಯನ್ನು ಸಂದಾನ.
ದಕ್ಷಿಣ ಕನ್ನಡ ಜಿಲ್ಲಾ ಗ್ಯಾರೇಜ್ ಮಾಲಕರ ಸಂಘ ದ.ಕ ಮತ್ತು ಉಡುಪಿ ಜಿಲ್ಲೆ ಇದರ 40ನೇ ವರ್ಷದ ಕಾರ್ಯಕ್ರಮವು ಮಂಗಳ ಕ್ರೀಡಾಂಗಣದಲ್ಲಿ ಪ್ರಥಮ ಬಾರಿಗೆ ನಡೆಯುವುದಂತ ನಾನು ಹೇಳಲು ಇಚ್ಛಿಸ್ತೇನೆ. ಯಾಕೆಂದರೆ ನಾವು ಬಾಕಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕ್ರೀಡೋತ್ಸವವನ್ನು ಫಿಶರೀಸ್ ಕಾಲೇಜ್ ಇರ್ಬೋದು, ಅದೇ ಮಂಗಳ ಕ್ರೀಡೆ ಇನ್ನೊಂದು ಹಿಂದುಗಡೆ ಇರುವ ಜಾಗದಲ್ಲಿ ಹಾಗೆ ಒಂದು 4-5 ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಹಾಗೆ ನ್ಯಾಕ್ಸ್ ಗ್ರೌಂಡಲ್ಲಿ 3 ಜಿಲ್ಲೆಯ ಕಬಡ್ಡಿ ಟೂರ್ನಮೆಂಟನ್ನು ಕೂಡ ನಾವು ಯಶಸ್ವಿಯಾಗಿ ಮಾಡಿದ್ದೆವು. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಿದೆ ಅಂತ ಹೇಳಲು ನಾವು ಇಚ್ಛಿಸ್ತೇವೆ. ಈ 40ನೇ ವರ್ಷದ ವಾರ್ಷಿಕೋತ್ಸವದ ವರ್ಷದ ಅವಧಿಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ರೂಪಿಸಿಕೊಂಡು ಬಂದು ಈ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಇದರಲ್ಲಿ ಭಾಗವಹಿಸಿ ಅವರ ಕೆಲಸವ ದುಡಿಮೆಯನ್ನು ಬಿಟ್ಟು ಈ ಕ್ರೀಡೋತ್ಸವ ಯಶಸ್ವಿಯಾಗಿ ಜರುಗಿಸಬೇಕೆಂದು ಅವರ ಮನಾಭಿಲಾಷೆ ಇದ್ದುದರಿಂದ ಈ ಸಂಸ್ಥೆಯ ಪ್ರೀತಿಯಿಂದ ಎಲ್ಲರೂ ಭಾಗವಹಿಸಿದ್ದಾರೆ. ಎಲ್ಲರಿಗೂ ಶುಭವಾಗಲಿ. ಈ ನಮ್ಮ ಇವತ್ತಿನ ಕ್ರೀಡೋತ್ಸವವು ಯಶಸ್ವಿಯಾಗಿ ಜರುಗಲಿ ಎಂದು ಹೇಳುತ್ತಾ ಮುಂದಿನ ಜೀವನವು ಅವರಿಗೆ ಶುಭವನ್ನು ತರಲಿ. ಹಾಗೆ ಈಗ ಆಡುವ ಮಕ್ಕಳು ಯಶಸ್ವಿಯಾಗಿ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಭಾಗವಹಿಸುವಂಥ ಅವಕಾಶವನ್ನು ಆ ದೇವರು ಕರುಣಿಸಲಿ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
Dakshina Kannada garage ಮಾಲಕರ ಸಂಘ ರಿಜಿಸ್ಟರ್ಡ್ ಮಂಗಳೂರು ಇದರ ವತಿಯಿಂದ ನಡೆಯುತ್ತಿರುವಂತಹ ಕ್ರೀಡೋತ್ಸವಕ್ಕೆ ವಿಶೇಷವಾಗಿ ಇವತ್ತು ಒಂದು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಒಂದು ಸಂಘದ ಎಲ್ಲ ಸಂಘ ಸಂಸ್ಥೆಗಳು ಇವತ್ತು ಗ್ಯಾರೇಜ್ ಮಾಲಕರ ಸಂಘದ ಕಾರ್ಯಚಟುವಟಿಕೆ ನೋಡಬೇಕಾದಂಥದ್ದು ಅತ್ಯಗತ್ಯ. ಯಾಕಂತೇಳಿದರೆ ಒಂದು ಇಡೀ ವಾರ ಎಲ್ಲ ಕಾರ್ಯಕ್ರಮದಲ್ಲಿ ಅವರು ಎಷ್ಟು ಕಷ್ಟಪಡ್ತಾರೆ ಅಂತೇಳಿ ತಮ್ಗೆ ಗೊತ್ತಿದೆ. ಆದರೆ ಆದಿತ್ಯವಾರ ಒಂದು ದಿವಸ ಇಷ್ಟೊಂದು ಸಂಘಟಿತವಾಗಿ ಒಂದು ಇಷ್ಟೊಂದು ದೊಡ್ಡ ಸಂಸ್ಥೆಯನ್ನು ಬೆಳೆಸ್ಕೊಂಡು ಒಂದು ಕೋಆಪರೇಟಿವ್ ಸೊಸೈಟಿ ಆಗಿರ್ಬೋದು, ಸ್ವಂತ ಕಟ್ಟಡ ಆಗಿರ್ಬೋದು, ಇದೆಲ್ಲರೂ ಎಲ್ಲವೂ ನಮ್ಮ ಬೇರೆ ಸಂಘಗಳಿಗೆ ಮಾದರಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂತೇಳಿದರೆ ನಾವು ಕೂಡ ಬಸ್ ಮಾಲಕರ ಸಂಘದ ಎಷ್ಟೋ ವರ್ಷದಿಂದ ನಾವು ಈ ಸಂಘವನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಆದರೆ ನಮಗೆ ಸ್ವಂತ ಕಟ್ಟಡಗಳಾಗಿರ್ಬೋದು ಅಥವಾ ಸ್ವಂತ ಪೆಟ್ರೋಲ್ ಪಂಪ್ ಆಗಿರೋ ಇಂಥ ವ್ಯವಸ್ಥೆಗಳನ್ನು ಮಾಡಲಿಕ್ಕೆ ತುಂಬ ಕಷ್ಟ. ನಾನು ಪ್ರಪ್ರಥಮವಾಗಿ ಈ ಸಂಘದ ಯಾರೆಲ್ಲ ಹಿರಿಯರಿದ್ದಾರೆ ಅಥವಾ ಇಂದಿನ ದಿವಸಗಳಲ್ಲಿ ಯಾರೆಲ್ಲ ಪದಾಧಿಕಾರಿಗಳಾಗಿದ್ದಾರೆ ಇವರನ್ನೆಲ್ಲ ಅಭಿನಂದಿಸಬೇಕು. ಯಾಕಂತೇಳಿದರೆ ಒಂದು ಸಂಘಕ್ಕೆ ಸಮಯ ಕೊಡುವಂಥದ್ದು ಅತಿ ಪ್ರಾಮುಖ್ಯ. ಯಾಕಂತೇಳಿದರೆ ಇಷ್ಟು ದೊಡ್ಡ ಬೆಳೆಸಬೇಕಂತಾದರೆ ಸಮಯ ಕೊಡಬೇಕಾಗ್ತದೆ. ಆ ಸಮಯ ತಮ್ಮ ಎಲ್ಲ ಪದಾಧಿಕಾರಿಗಳು ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಒಂದು ಖುಷಿ ಪಡ್ತಿದ್ದೇನೆ. ಇನ್ನೊಮ್ಮೆ ಇದೊಂದು ಮಾದರಿ ಸಂಸ್ಥೆ ಅಂತೇಳಿ ಖಂಡಿತವಾಗಿ ರಾಜ್ಯದ ಕಾರ್ಮಿಕ ಏನು ಸಚಿವರಿದ್ದಾರೆ ಬಂದಿದ್ದರೆ ತುಂಬ ಅವ್ರಿಗೆ ಕೂಡ ಇನ್ನೊಂದು ಬೇರೆ ಜಿಲ್ಲೆಗಳಿಗೆ ಇದನ್ನು ಅನ್ವಯಿಸಲಿಕ್ಕೆ ತುಂಬ ಕೆಲಸ ಆಗ್ಬೋದು ಅಥವಾ ಒಂದು ಒಂದು ಮಾದರಿ ಅಂತ ಹೇಳಲಿಕ್ಕೆ ಒಂದು ಇಷ್ಟಪಡ್ತೇನೆ. ಇಂತಹ ಸಂಘ ಸಂಸ್ಥೆಗಳು ಬೆಳೀಬೇಕಾದ್ರೆ ಹಲವರು ಇದಕ್ಕೆ ಶ್ರಮವನ್ನು ಪಟ್ಟಿದ್ದಾರೆ, ಸಮಯವನ್ನು ಕೊಟ್ಟಿದ್ದಾರೆ. ಇವರಿಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದನ ಹೇಳ್ತಾ, ಇಂಥ ಕ್ರೀಡಾೋತ್ಸವ ಒಂದು ಮಂಗಳಾ ಸ್ಟೇಡಿಯಮಲ್ಲಿ ಮಾಡೋದಂತೇಳಿದರೆ ಅಷ್ಟು ಸುಲಭದ ವಿಷಯ ಅಲ್ಲ. ಯಾಕಂತೇಳಿದರೆ ಇಷ್ಟು ಅವರ ಮನೆಯವರನ್ನು ಕರ್ಕೊಂಡು ಬಂದು ಇಷ್ಟು ವ್ಯವಸ್ಥಿತವಾಗಿ ಮಾಡೋದಂತ ಹೇಳಿದರೆ ಖಂಡಿತವಾಗಿ ಶ್ಲಾಘನೀಯವಾದಂತಹ ಒಂದು ಕೆಲಸ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಅದ್ರ ಜೊತೆ ಮನೆಯವರು ಕೂಡ ಸಾಥ್ ಕೊಟ್ಟಿದ್ದಾರೆ.
ಅದು ಇನ್ನೊಂದು ವಿಶೇಷ. ಯಾಕಂತೇಳಿದರೆ ಗ್ಯಾರೇಜ್ ಮಾಲಕರು ಅಂತ ಹೇಳಿದರೆ ತಮ್ಗೆ ಗೊತ್ತಿದೆ, ಇಡೀ ವಾರ ಅವರು ಎಷ್ಟು ಬ್ಯುಸಿ ಇರ್ತಾರೆ ಅಂತೇಳಿ. ಆದರೆ ಅವರ ಮನೆಯವರು ಕೂಡ ಈ ಒಂದು, ನಾನು ಇಂದಿನ ಕಾರ್ಯಕ್ರಮಕ್ಕೆ ಕೂಡ ಹೋಗಿದ್ದೆ, ನಾನು ಕೂಡ ಸದಸ್ಯ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಆದರೆ ನಾವು ಸಮಯ ಕೊಡಲಿಕ್ಕೆ ಅಷ್ಟು ಆಗೋದಿಲ್ಲ. ಆದರೆ ಹಿರಿಯರಾದಂತಹ ನಮ್ಮ ಜನಾರ್ದನ್ ಆಗಿರ್ಬೋದು ಅಥವಾ ನಮ್ಮ ಮಾಜಿ ಅಧ್ಯಕ್ಷರಾಗಿರ್ಬೋದು, ಇವರೆಲ್ಲರ ಏನು ಸಹಕಾರ ಇದನ್ನೆಲ್ಲ ನೋಡುವಾಗ ಖಂಡಿತವಾಗಿ ಇನ್ನೊಂದು ನಾವು ಕೂಡ ಇಂಥ ಸಂಘ ಬೆಳೆಸ್ಬೇಕಂತ ಹೇಳುವ ಒಂದು ಬಸ್ ಮಾಲಕರಿಗೆ ಕೂಡ ಇದೊಂದು ಮಾದರಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.